ನಂಜನಗೂಡು ತಾಲೂಕಿನ ಹಲ್ಲೇರಿ ಗ್ರಾಮದಲ್ಲಿ ಅಂಬೇಡ್ಕರ್ ನಾಮಫಲಕ ವಿಚಾರದಲ್ಲಿ ಎರಡು ಕೋಮುಗಳ ನಡುವೆ ಘರ್ಷಣೆ ಪ್ರಕರಣವನ್ನು ಖಂಡಿಸಿ ನಂಜನಗೂಡಿನಲ್ಲಿ ತಾಲೂಕು ನಾಯಕರ ಸಂಘದಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ನಂಜನಗೂಡು ನಗರದ ತಾಲೂಕು ಆಡಳಿತ ಭವನದ ಮುಂಭಾಗದಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು ತಾಲೂಕು ಆಡಳಿತದ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಹಲ್ಲೆರೆ ಗ್ರಾಮದಲ್ಲಿ ನಡೆದ ಘಟನೆಯನ್ನು ಖಂಡಿಸುತ್ತೇವೆ ಹಾಗೂ ನಾಯಕ ಜನಾಂಗದವರಿಗೆ ಸೂಕ್ತ ರಕ್ಷಣೆಯನ್ನು ಮಾಡಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆಯಾಗಬೇಕು, ನಿರಪರಾಧಿಗಳನ್ನು ಕೂಡಲೇ ಬಿಡುಗಡೆ ಮಾಡಬೇಕು, ಗಲಾಟೆಗೆ ಪ್ರೇರೇಪಣೆ ನೀಡಿದವರನ್ನು ಕೂಡಲೇ ಬಂಧಿಸಬೇಕು, ಈ ಘಟನೆಯನ್ನು ನಿವೃತ್ತ ನ್ಯಾಯಮೂರ್ತಿಗಳಿಂದ ಉನ್ನತ ಮಟ್ಟದ ತನಿಖೆಗೆ ಒಳಪಡಿಸಬೇಕು ಹಾಗೂ ಗ್ರಾಮದಲ್ಲಿ ಶಾಂತಿ ಸಭೆಯನ್ನು ನಡೆಸಬೇಕು ಎಂದು ಒತ್ತಾಯಿಸಲಾಯಿತು. ಪ್ರತಿಭಟನೆಯಲ್ಲಿ ತಾಲೂಕು ನಾಯಕರ ಸಂಘದ ಗೌರವಾಧ್ಯಕ್ಷ ಚಿಕ್ಕರಂಗನಾಯಕ, ತಾಲೂಕು ಅಧ್ಯಕ್ಷ ಬಂಗಾರಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ನಾಗೇಂದ್ರ, ಖಜಾಂಚಿ ರಂಗಸ್ವಾಮಿ, ಬಿಜೆಪಿ ಮುಖಂಡ ಕುಮರಹಳ್ಳಿ ಸುಬ್ಬಣ್ಣ, ಕಾಂಗ್ರೆಸ್ ಮುಖಂಡ ಶ್ರೀಕಂಠನಾಯಕ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಸನ್ಮಾನ್ಯ ಶ್ರೀನಿವಾಸ ಪ್ರಸಾದ್ ಹೇಳ್ತಿದ್ರು, ಇವೆರಡು ಸಮಾಜನೂ ಕೂಡ ಎಸ್ ಸಿ ಎಸ್ ಟಿ ಸಮಾಜ ಎರಡು ಕಣ್ಣುಗಳಿದ್ದಂಗೆ ಅಂತ. ಸಹಬಾಳ್ವೆ ಸಹನೆಯಿಂದ ವರ್ತಿಸ್ಬೇಕು. ಕೆಲವರು ತಿಳ್ಕೊಂಡಿದ್ದಾರೆ ಎಸ್ ಸಿ ಎಸ್ ಟಿ ಮೀಸಲಾತಿ ಅಂದ್ರೆ ಕೇವಲ ಎಸ್ ಸಿ ಎಸ್ ಟಿಗಳಿಗೆ ಮಾತ್ರ ಅಂತ. ಎಲ್ಲ ಜನಾಂಗಕ್ಕೂ, ಈಗ ಮಹಿಳೆಯರು ಯಾವುದೇ ಮಹಿಳೆಯರಾದ್ರೂ ಕೂಡ ಆ ಜನಾಂಗಕ್ಕೂ ಕೂಡ ಮೀಸಲಾತಿ ಕೊಟ್ಟಿದ್ದಾರೆ. ನಾ ಯಾಕಂದ್ರೆ ಸೋಷಿಯಲ್ ಮೀಡಿಯಲ್ಲಿ ನೋಡ್ತಾ ಇದ್ದೆ, ನಾಯಕ್ ಜನಾಂಗದವ್ರು ಮೀಸಲಾತಿ ತಗೊಂಡ್ಬಿಟ್ಟಿದ್ದಾರೆ, ಮೀಸಲಾತಿ ತಗೊಂಡ್ಬಿಟ್ಟಿದ್ದಾರೆ ಅಂತ. ಎಲ್ಲಾ ಜನಾಂಗಕ್ಕೂ ಮೀಸಲಾತಿ ಕೊಟ್ಟಿದ್ದಾರೆ. ಬಿ ಸಿ ಎಂ ಬಿಗ್ ಮೀಸಲಾತಿ ಇದೆ, ನಾಯಕರು ಒಕ್ಕಲಿಗರು ಎಲ್ಲರೂ ಕೂಡ ಮೀಸಲಾತಿ ಇದೆ. ಅಂದ್ರೆ ಎಲ್ಲರೂ ಕೂಡ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇರಲಿ, ಮಹರ್ಷಿ ವಾಲ್ಮೀಕಿ ಅವರು ಇರಲಿ, ಬಸವಣ್ಣವರು ಇರಲಿ, ಅವರೆಲ್ಲರೂ ಕೂಡ ಸಮಾಜದ ಆಸ್ತಿ, ಯಾರು ಸ್ವತ್ತು ಅಲ್ಲ ಅದು. ಅವ್ರ ವಿಚಾರಗಳನ್ನ ಜನಗಳಿಗೆ ಮುಟ್ಟಿಸ್ಬೇಕೇ ಹೊರತು ಜಾಗೃತಿಯಿಂದ ಬರೀ ನಾಮಫಲಕಗಳಲ್ಲಿ ಅಥವಾ ಸ್ಟ್ಯಾಚುಗಳಲ್ಲಿ ತಂದು ಈ ತರ ಗಲಾಟೆಗಳನ್ನ ಸೃಷ್ಟಿ ಮಾಡೋದಲ್ಲ. ಅದನ್ನ ತಿಳ್ಕೋಬೇಕು, ನಾವು ಆದರ್ಶನ ಪಾಲಿಸ್ಬೇಕು. ಯಾವುದೇ ಸಂಘಟನೆಗಳಿರ್ಲಿ, ಯಾವುದೇ ಇವರಿರ್ಲಿ, ಸಂಘ ಅದನ್ನ ಆದರ್ಶಗಳನ್ನ ಪಾಲಿಸ್ಬೇಕು. ಇವತ್ತು ತಾಲೂಕು ಆಡಳಿತ ವೈಫಲ್ಯ ಆಗಿದೆ. ಯಾಕೆಂದ್ರೆ ನೀವು ನೋಡಿರ್ಬೋದು, ಹಿಂದೆ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಏನು ಅವರ ಸಂವಿಧಾನದ ಅಡಿಯಲ್ಲಿ ಗ್ರಾಮ ಪಂಚಾಯತಿಗೂ ಅದೇ ಆದ ಅಧಿಕಾರ ಇದೆ. ಇವತ್ತು ಸರ್ಕಾರದಲ್ಲಿ ಯಾವ ತರ ಮುಖ್ಯಮಂತ್ರಿ ಇರ್ತಾರೆ ಅದೇ ತರ ಗ್ರಾಮ ಪಂಚಾಯತಿಗೂ ಕೂಡ ಆ ಏರಿಯಾಕ್ಕೆ ಅದು ಅದೇ ಆದ ಸ್ಥಳೀಯ ಸಮಿತಿಗೆ ಪವರ್ ಇದೆ. ಅಲ್ಲಿ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತಗೊಂಡು ಎಲ್ಲ ಸದಸ್ಯರುಗಳನ್ನು ಕೂಡ ಇಲ್ಲಿದ್ದಾರೆ. ನಮ್ಮ ಗ್ರಾ-, ನಮ್ಮ ಹಳ್ಳ ಗ್ರಾಮದ ಮೆಂಬರ್ ಇದ್ದಾರೆ ಕೇಳಿ, ಅವ್ರಿಗೆ ಮೆಂಬರ್ಗಳಿಗೆ ಗಮನಕ್ಕೆ ಬರದೇನೆ. ಎಲ್ಲ ಕೃಷ್ಣ ಇದಾನ, ಕೇಳಿ, ಕೃಷ್ಣ ಇಲ್ಲ ಇದ್ದಾನೆ, ಮೆಂಬರ್ಗಳ ಗಮನಕ್ಕೆ ಬರ್ದೇನೆ ಅಲ್ಲೊಂದು ರೆಸಲ್ಯೂಷನ್ ಪಾಸ್ ಮಾಡಿ ಈ ಸಮಸ್ಯೆನ ಹುಟ್ಟಾಕಿರೋದು. ಈ ಸತ್ಯ ಗೊತ್ತಾಗ್ಲಿ ಅಂತ ಇವತ್ತು ನಾವು ಧರಣಿ ಮುಖಾಂತರ ಶಾಂತಿಯುತವಾಗಿ ಹೇಳ್ತಾ ಇರೋದು. ಯಾಕೆ ನಾಯಕ ಜನಾಂಗದವ್ರೆ ಏನೋ ವಿರೋಧ ಮಾಡ್ತಾ ಇದಾರೆ, ಅವ್ರು ತಪ್ಪು ಮಾಡ್ತಾ ಇದಾರೆ ಅನ್ನೋದು ಪ್ರತಿಬಿಂಬಿಸ್ತಾ ಇದ್ದಾರೆ. ಇದು ಸುಳ್ಳು, ಇದು ಸತ್ಯಕ್ಕೆ ದೂರವಾದ ಮಾತು. ಯಾರೋ ಕಿಡಿಗೇಡಿಗಳು ಹೊರಗಡೆಯಿಂದ ಬಂದು ಅದನ್ನ ಸೃಷ್ಟಿ ಮಾಡಿರೋದು. ಆ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಅಂದ್ರೆ ರಾಮತುಲ್ಲಾ ಅಂತ ಉಪಾಧ್ಯಕ್ಷ, ಅವನು ಸೃಷ್ಟಿ ಮಾಡ್ತಕ್ಕಂಥ ಈ- ಈ ಕಾರ್ಯಕ್ರಮ ಇದು. ಅವನನ್ನ ಬಂಧಿಸಿ ಅವನ ತನಿಖೆಗೊಳಪಡಿಸಿದ್ರೆ ಸತ್ಯ ಹೊರಬತ್ತಿತ್ತು.